ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿ ಡಾಕ್ಟರ್ ಡಿ. ವೀರೇಂದ್ರ ಹೆಗ್ಗಡೆಯವರು ಮಾರ್ಚ್ ದಿನಾಂಕ 8ರ ಸಂಜೆ 6 ಗಂಟೆಗೆ ಶಿವಪಂಚಾಕ್ಷರಿ ಪಠಣವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ ಅಹೋರಾತ್ರಿ ಸಾಮೂಹಿಕ ಶಿವಪಂಚಾಕ್ಷರಿ ಪಠಣಕ್ಕೆ ಚಾಲನೆ ನೀಡಿದರು.
ಅನುಗ್ರಹ ಮಾಡಿದರೆ ಕೊರಡು ಕೊರಡು ಅಂತಂದರೆ ಮರದ ತುಂಡು, ಅದು ನಿಷ್ಪ್ರಯೋಜಕವಾಗಿರ್ತಕ್ಕಂಥ ಮರದ ಒಣಗಿದ ಮರ, ಅದರಲ್ಲಿ ಕೂಡ ಚಿಗುರು ಬರುವ ಸಾಧ್ಯತೆ ಇದೆ ಅಂತ.
ನೀನೊಲಿದರೆ ಕೊರಡು ಕೊನರುವುದು, ವಿಷವೂ ಅಮೃತವಾಗುವುದು ಎಂಬಂತೆ ಪರಿಶುದ್ಧ ಮನದಿಂದ ಶಿವರಾತ್ರಿಯ ಶುಭರಾತ್ರಿಯಲ್ಲಿ ಶಿವನಾಮಸ್ಮರಣೆ ಮಾಡಿದರೆ ಸಕಲ ದೋಷಗಳ ಪರಿಹಾರವಾಗುತ್ತದೆ ಎಂದು ಧರ್ಮಸ್ಥಳದ ಧರ್ಮಾಧಿಕಾರಿ ಡಿ.
ಅದೇ ರೀತಿಯಲ್ಲಿ ನೀನುಲಿದರೆ ಬರಡು ಹಯನೋದಯ ಅಂತ, ಒಂದು ಬರಡು ಗಂಜೆಯಾದಂಥ ಹಾಲು ನಿಂತಂಥ ದನ ಇದೆ ಅಥವಾ ಕೆಲವು ಪ್ರಾಣಿಗಳಿರ್ತವೆ, ಅವುಗಳು ಕೂಡ ಹಾಲು ಕೊಡಲಿಕ್ಕೆ ಪ್ರಾರಂಭ ಹಯನೋದಯ ಅಂತ ಹೇಳ್ತಾರೆ.
ವೀರೇಂದ್ರ ಹೆಗ್ಗಡೆಯವರು ಹೇಳಿದರು. ನಮ್ಮ ಎಲ್ಲ ಮನೋವಿಕಾರಗಳನ್ನು ದೂರ ಮಾಡಿ ಸಕಲ ಜೀವಿಗಳಿಗೆ ಲೇಸನ್ನೇ ಬಯಸಿ ಉನ್ನತ ಸಾಧನೆ ಮಾಡಬೇಕು.
ಅದೇ ನೀನುಲಿದರೆ ವಿಷವು ಅಮೃತಬಹುದಯ. ಇದಕ್ಕೆ ಅರ್ಥ ಹೇಳಬೇಕಾಗಿಲ್ಲ. ನಾವೆಲ್ಲರೂ ಕೂಡ, ನಾನು ನೋಡಿದ್ದೇನೆ, ಬಹಳ ಜನ ಇಲ್ಲಿ ಬಂದಾಗ ಬರೀ ದರ್ಶನಕ್ಕೆ ಬಂದಿಲ್ಲ, ದರ್ಶನದ ಜೊತೆಗೆ ಏನೇನೋ ಪ್ರಾರ್ಥನೆ ಇಟ್ಕೊಂಡು ಬಂದ.
ಶಿವನ ಜೊತೆಗೆ ಶಿವಭಕ್ತರ ಸೇವೆ ಮಾಡಿದರೂ ಪುಣ್ಯ ಬರುತ್ತದೆ ಎಂದು ಅವರು ಹೇಳಿದರು. ಮಹಿಳೆಯರನ್ನು ಗೌರವದಿಂದ ಕಾಣಬೇಕು.
ಮನೇಲಿ ಕಷ್ಟ ಇದೆ, ಮನೆಯಲ್ಲಿ ಹೆಣ್ಮಕ್ಳಿಗೆ ಕಷ್ಟ ಇದೆ, ಮಕ್ಕಳಿಗೆ ಕಷ್ಟ ಇದೆ, ವ್ಯಾಪಾರದಲ್ಲಿ ಕಷ್ಟ ಇದೆ, ವ್ಯವಹಾರದಲ್ಲಿ ಕಷ್ಟ ಇದೆ, ಪಾಲು ಎಷ್ಟೋ ಮನೆಗಳಲ್ಲಿ ಹಿಸ್ಸೆ ಪಾಲು ಮಾಡಿಕೊಟ್ಟಿದ್ರು, ಅದರದ್ದು ಸಮಸ್ಯೆ, ಏನೇನೋ ಸಮಸ್ಯೆ.
ಅವರು ನೊಂದು ಕಣ್ಣೀರು ಹಾಕಿದರೆ ಅದು ಶಾಪವಾಗಿ ಪರಿಣಮಿಸುತ್ತದೆ. ಹಿತಮಿತ ಸುಮಧುರ ಮಾತುಗಳನ್ನಾಡಬೇಕು. ಮಾತೇ ಮಾಣಿಕ್ಯ, ಮಾತು ಬಿಡ ಮಂಜುನಾಥ ಎಂಬ ಮಾತನ್ನು ಎಲ್ಲರೂ ಸದಾ ನೆನಪಿಟ್ಟುಕೊಳ್ಳಬೇಕು ಎಂದು ಅವರು ಕಿವಿಮಾತು ಹೇಳಿದರು.
ಈ ಬೆಂಗಳೂರಿನವ್ರು ಹೇಳ್ತಿದ್ರು, ಬೆಂಗಳೂರಿನವ್ರಿಗೆ ಈಗಿನ ಹಾಗೆ ಎಲ್ಲಂದ್ರಲ್ಲಿ ಬಸ್ ಇರಲಿಲ್ಲ, ಎಲ್ಲಂದ್ರಲ್ಲಿ ಕಾರ್ ಇರಲಿಲ್ಲ, ಎಲ್ಲಂದ್ರಲ್ಲಿ ವಾಹನ ಇರಲಿಲ್ಲ.
ಮನ, ವಚನ, ಕಾಯದಿಂದ ಪರಿಶುದ್ಧ ದೃಢ ಸಂಕಲ್ಪ ಮತ್ತು ಪರಿಶುದ್ಧ ಭಕ್ತಿಯಿಂದ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಉನ್ನತ ಸಾಧನೆ ಮಾಡಬಹುದು.
ಈಗ ನೀವು ಪಾದಯಾತ್ರೆ ಬರುವಾಗ ಎಷ್ಟು ಕಷ್ಟಪಟ್ಟು, ಅಷ್ಟೇ ಕಷ್ಟಪಟ್ಟು ಬರ್ತಾರೆ.
ಶಿವರಾತ್ರಿ ಒಂದೇ ರಾತ್ರಿಗೆ ಸೀಮಿತವಾಗದೆ ಪ್ರತಿ ರಾತ್ರಿಯೂ ಶಿವರಾತ್ರಿಯಾಗಿ ಶುಭರಾತ್ರಿಯಾಗಿ ಎಲ್ಲೆಲ್ಲೂ ಸುಖ, ಶಾಂತಿ, ನೆಮ್ಮದಿ ನೆಲೆಸಲೆಂದು ಅವರು ಹಾರೈಸಿದರು.
ರೈಲಿನಲ್ಲಿ ಕಡೂರುವರೆಗೆ ಬರ್ತಿದ್ರು, ಕಡೂರಿಂದ ಬಸ್ ಹತ್ತಿ ಇಳಿತಿದ್ರು, ಇಲ್ಲಿಂದ ಉಜಿರೆಯಿಂದ ಇಲ್ಲಿ ನಡ್ಕೊಂಡು ಬರ್ತಿದ್ರು, ನದಿಯಿಂದ ಸ್ನಾನ ಮಾಡಿ ನಡ್ಕೊಂಡು ಬಹಳ ಕಷ್ಟ ಇದೆ. ಆವಾಗ ಬೆಂಗಳೂರಿಗೆ
ಹೇಮಾವತಿ ವಿ ಹೆಗ್ಗಡೆ, ಡಿ ಸುರೇಂದ್ರ ಕುಮಾರ್, ಸುಪ್ರಿಯಾ ಹರ್ಷೇಂದ್ರ ಕುಮಾರ್, ಪಾದಯಾತ್ರೆಯ ರೂವಾರಿ ಹನುಮಂತಪ್ಪ ಗುರೂಜಿ, ಮರಿಯಪ್ಪ ಉಪಸ್ಥಿತರಿದ್ದರು.
ಓಂ ನಮಃ ಶಿವಾಯ ಶಿವಾಯ ನಮಃ ಓಂ. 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 ಓಂ ನಮಃ ಶಿವಾಯ ಶಿವಾಯ ನಮಃ ಓಂ.
ಡಾಕ್ಟರ್ ಪವನ್ ಸಂಪಾದಿಸಿದ ವೈದ್ಯಾಮೃತ ಕೃತಿಯನ್ನು ಬಿಡುಗಡೆಗೊಳಿಸಲಾಯಿತು.
ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ ಶಿವಾಯ ನಮಃ ಓಂ. ಓಂ ನಮಃ ಶಿವಾಯ ಶಿವಾಯ ನಮಃ ಓಂ.
ಓಂ ನಮಃ ಶಿವಾಯ ಶಿವಾಯ ನಮಃ ಓಂ.
ಶಿವರಾತ್ರಿ ಪ್ರಯುಕ್ತ ಬೆಂಗಳೂರಿನ ಭಕ್ತರಿಂದ ಆಹಾರ ದಾನ ಸೇವೆ. ಶಿವರಾತ್ರಿ ಪ್ರಯುಕ್ತ ಬೆಂಗಳೂರಿನ ಹಲವಾರು ಸಂಘಟನೆಗಳು ಸೇರಿ ಶುಕ್ರವಾರ ರಾತ್ರಿ ಭಕ್ತರಿಗೆ ಉಪಾಹಾರ ನೀಡಿದರು. ಧರ್ಮಶಾಸ್ತ್ರ ಅನ್ನದಾನ ಸಮಿತಿ ಬೆಂಗಳೂರು 50,000 ಮಂದಿಗೆ, ತಿಮ್ಮಾರೆಡ್ಡಿ ಯಲಹಂಕ ಬೆಂಗಳೂರು 10,000 ಮಂದಿಗೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಅನ್ನ ಸಂತರ್ಪಣಾ ಸಮಿತಿ ನಾಗರಬಾವಿ ಬೆಂಗಳೂರು 15,000 ಮಂದಿಗೆ, ಜನಜಾಗೃತಿ ವೇದಿಕೆ ಹೊಸಪೇಟೆ ವಿಜಯನಗರ 10,000 ಮಂದಿಗೆ, ಶ್ರೀ ಮಂಜುನಾಥ ಸ್ವಾಮಿ ಸೇವಾ ಸಮಿತಿ ಬೆಂಗಳೂರು 30,000 ಮಂದಿಗೆ.
ಸಮಗ್ರ ಚಲನಚಿತ್ರ ವರದಿ.
ವೆಂಕಟೇಶ್ ಬೆಂಡೆ. SHREE SHANKARA HD ವಾಹಿನಿ ವಿಸ್ತೃತ ವರದಿಗಾಗಿ ಮುಂದೆ ವೀಕ್ಷಿಸಿ.
ಓಂ ನಮಃ ಶಿವಾಯ. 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 ಓಂ ನಮ ಶಿವಾಯ ಶಿವಾಯ ನಮ ಓಂ. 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 ಓಂ ನಮ ಶಿವಾಯ ಶಿವಾಯ
ಕ್ರಿಸ್ತಶಕ 15ನೇ ಶತಮಾನದ ಜೈನ ಕವಿ ಶ್ರೀಧರ ದೇವ ರಚಿತ ವೈದ್ಯಾಮೃತವೆಂಬಂತ ಅಪ್ರಕಟಿತ ವೈದ್ಯ ಗ್ರಂಥವೊಂದು ಮುದ್ರಣಗೊಂಡು ಪ್ರಕಟಣೆಗೆ ಸಿದ್ಧವಾಗಿದೆ. ಇದೊಂದು ವೈದ್ಯ ಲೋಕಕ್ಕೆ ಉಪಯುಕ್ತ ಗ್ರಂಥ ಎನ್ನುವುದರಲ್ಲಿ ಸಂದೇಹ ಇಲ್ಲ. 35 ಅಧ್ಯಾಯಗಳಿಂದ ಕೂಡಿದಂಥ ಗದ್ಯ ಪದ್ಯ ಮಿಶ್ರಿತವಾದ
ನಮ ಓಂ. ಓಂ ನಮ ಶಿವಾಯ ಶಿವಾಯ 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 ನಮ ಓಂ. ನಮ ಶಿವಾಯ ಶಿವಾಯ ನಮ ಓಂ. ಓಂ ನಮ ಶಿವಾಯ ಶಿವಾಯ ನಮ ಓಂ. ನಮ ಶಿವಾಯ ಶಿವಾಯ ನಮ ಓಂ. ಓಂ ನಮ ಶಿವಾಯ ಶಿವಾಯ ನಮ ಓಂ. ನಮ ಶಿವಾಯ ಶಿವಾಯ ನಮ ಓಂ. ಓಂ ನಮ ಶಿವಾಯ ಶಿವಾಯ ನಮ ಓಂ. ನಮ ಶಿವಾಯ ಶಿವಾಯ ನಮ ಓಂ. ಓಂ ನಮ ಶಿವಾಯ ಶಿವಾಯ ನಮ ಓಂ. ನಮ ಶಿವಾಯ ಶಿವಾಯ ನಮ ಓಂ. ಓಂ ನಮ ಶಿವಾಯ ಶಿವಾಯ ನಮ ಓಂ. ನಮ ಶಿವಾಯ ಶಿವಾಯ ನಮ ಓಂ. ಓಂ ನಮ ಶಿವಾಯ ಶಿವಾಯ ನಮ ಓಂ. ನಮ ಶಿವಾಯ ಶಿವಾಯ ನಮ ಓಂ. ಓಂ ನಮ ಶಿವಾಯ ಶಿವಾಯ ನಮ ಓಂ. ಓಂ ನಮ ಶಿವಾಯ ಶಿವಾಯ ನಮ ಓಂ. ಓಂ ನಮ ಶಿವಾಯ ಶಿವಾಯ ನಮ ಓಂ. ನಮ ಶಿವಾಯ ಶಿವಾಯ ನಮ ಓಂ. ಓಂ ನಮ ಶಿವಾಯ ಶಿವಾಯ ನಮ ಓಂ. ನಮ ಶಿವಾಯ.
ಬಾರಿ ಮಲ್ಲಾಂಡ್ ಕ್ಯಾಮ್ರಾ, ಮಲ್ಲಾಂಡ್ ಕ್ಯಾಮ್ರಾ ಅದೇ ಬಾರಿ ಮಲ್ಲ ನೆಟ್ಟುಪ್ಪನ ಪವರ್ ಬೇತೆ ಬೇತೆ. ನಮ್ಮಲ ಬರುವ ಬರ್ಪಣ ನಮ್ಮಲ.
ನಮಃ ಶಿವಾಯ. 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 ನಮಃ ಶಿವಾಯ.
ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ ಶಿವಾಯ ಶಿವಾಯ ನಮಃ. ಓಂ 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 ನಮಃ ಶಿವಾಯ ಶಿವಾಯ ನಮಃ. ಬಾಟ್ಲಿ ಇಲ್ಲ, ಬಾಟ್ಲಿ ಇಲ್ಲ. ಕುಡಿಯೋ ಬಾಟಲ್ ಕುಡ್ಕೊಳ್ಳಿ ಬಿಡಿ, ಈಗ ಕುಡ್ಕೊಂಡು ಹೋಗಿ ಆರಾಮಾಗಿ.
ಬನ್ನಿ ಅಮ್ಮ, ಬನ್ನಿ ಅಮ್ಮ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಏನ್ ಬೇಕು?
ಅಡುಗೆ ಮಾಡಿದ್ದೀವಿ, ಅಡುಗೆ ಮಾಡಿದ್ದೀವಿ. ಮೊದಲನೇದಾಗಿ ಪಲಾವು, ಮೆಂತೆ ಬಾತು, ಗೀ ರೈಸು, ಉದ್ದಿನವಡೆ, ಸಾಗು, ಇಷ್ಟು ಐಟಮ್ ಮಾಡಿದ್ದೀವಿ.
ಎಲ್ಲಾಯ್ತು ನಿಮ್ಮದು? ಯಾವ ಊರಿಂದ ಬಂದಿರಿ?
ನಾವು ಬೆಂಗಳೂರು.
ಬೆಂಗಳೂರು.
ಧರ್ಮಶಾಸ್ತ್ರ ಅನ್ನದಾನ ಸಮಿತಿ.
ಇದೆಲ್ಲ ಕೌಂಟ್ರು ನಿಮ್ದೇನಾ ಅಲ್ಲ ಬೇರೆ ಬೇರೆ ಇದೆಯಾ?
ಬೇರೆ ಬೇರೆ ಕೊಟ್ಟಿದ್ದೀವಿ. ಒಂದೇ ನಂಬರ್ ಕೌಂಟರ್ ನಮ್ಮದು, ಪ್ರತಿ ವರ್ಷ ನಾವೇ ಮಾಡೋದು.
ಹಾಂ ಹಾಂ ದೀಪೋತ್ಸವದಲ್ಲೂ ನೀವೇ ಇದ್ದೀರಿ?
ಒಂದೇ ನಂಬರ್ ಕೌಂಟರ್. ದೀಪೋತ್ಸವ ಮಾಡಲ್ಲ, ದೀಪೋತ್ಸವ ಶಬರಿಮಲ.
ಹಾಂ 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 ಹಾಂ.
ಶಬರಿಮಲ.